ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಕಿಷ್ಕಿಂಧಾ ಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ವಾಲಿಯ ವಧೆಯನ್ನು ಮಾಡಿದ ನಂತರ ಸುಗ್ರೀವನಿಗೆ ಕಿಷ್ಕಿಂಧಾ ನಗರವನ್ನು ಕೊಟ್ಟು ಅಲ್ಲಿ ಆತನನ್ನು ರಾಜನನ್ನಾಗಿ ಅಭಿಷೇಕಿಸುತ್ತಾನೆ. ರಾಜನೀತಿಯನ್ನು ಉಪದೇಶಿಸಿ ಅಲ್ಲಿ ಶ್ರೀ ಅಂಗದನನ್ನು ಯುವರಾಜನನ್ನಾಗಿ ಮಾಡಿಕೊಂಡು ರಾಜ್ಯಭಾರವನ್ನು ಮುಂದುವರಿಸುವಂತೆ ತಿಳಿಸುತ್ತಾನೆ. ಆ ಸಂದರ್ಭದಲ್ಲಿ ವರ್ಷ ಋತುವಾದುದರಿಂದ, ಅಂದರೆ ಮಳೆಗಾಲದ ಸಮಯವಾದುದರಿಂದ, ಆ ಸಂದರ್ಭದಲ್ಲಿ ಸೀತಾನ್ವೇಷಣೆ ಮಾಡುವುದು ಅಸಂಭವವಾದುದರಿಂದ ಸ್ವಲ್ಪ ಕಾಲ ತಾನು ಪ್ರಸ್ರವಣಗಿರಿಯಲ್ಲಿ ಊರ ಹೊರಗೆ ವಾಸವಾಗಿದ್ದು, ಮಳೆಗಾಲವು ಕಳೆದು ಚಳಿಗಾಲವು ಅಂದರೆ ಶರದೃತುವು ಆರಂಭವಾದಾಗ ಸೀತಾನ್ವೇಷಣೆಯ ಕಾರ್ಯವನ್ನು ಕೈಗೊಳ್ಳುವಂತೆ ಸುಗ್ರೀವನಿಗೆ ತಿಳಿಸಿ ಶ್ರೀರಾಮನು ಆ ಪ್ರಸ್ರವಣಗಿರಿಯಲ್ಲಿ ನೆಲೆಸುತ್ತಾನೆ. ಕುಸುಮಿತವಾದ ಆ ವನವು ಸುಂದರವಾಗಿ ಕಂಗೊಳಿಸುತ್ತಿತ್ತು. ಮಧುಕರ ನಿಕರವು ಮಧುಲೋಭದಿಂದ ಗುಂಜಾರವ ಮಾಡುತ್ತಿತ್ತು. ಪ್ರಭುವು ಬಂದಾಗಿನಿಂದ ಆ ವನದಲ್ಲಿ ಕಂದ ಮೂಲ ಫಲ ಪತ್ರೆಗಳು ಯಥೇಚ್ಛವಾಗಿ ಬೆಳೆದವು. ಮನೋಹರವೂ ಅನುಪಮವೂ ಆದ ಆ ಶೈಲವನ್ನು ಕಂಡು ದೇವದೇವನಾದ ಶ್ರೀರಾಮನು ತಮ್ಮನಾದ ಲಕ್ಷ್ಮಣನೊಂದಿಗೆ ಅಲ್ಲೇ ಇರತೊಡಗಿದನು. ದೇವತೆಗಳು, ಸಿದ್ಧರು, ಮುನಿಗಳು ಅಲ್ಲಿ ಮಧುಕರ ಖಗ ಮೃಗಗಳಾಗಿ ಪ್ರಭುವಿನ ಸೇವೆ ಮಾಡತೊಡಗಿದರು. ರಮಾಪತಿಯಾದ ಶ್ರೀರಾಮನ ಪಾದಸ್ಪರ್ಶದಿಂದ ಆ ಸ್ಥಳವು ತುಂಬಾ ಪುನೀತವಾಗಿ ಪವಿತ್ರವಾಯಿತು. ಅತ್ಯಂತ ಕಾಂತಿಯುಕ್ತವಾದ ಒಂದು ಸುಂದರ ಸ್ಫಟಿಕ ಶಿಲೆಯ ಮೇಲೆ ಅಣ್ಣ ತಮ್ಮಂದಿರಿಬ್ಬರು ವಿರಾಜಿಸುತ್ತಿದ್ದರು. ಶ್ರೀರಾಮಚಂದ್ರನು ಲಕ್ಷ್ಮಣನಲ್ಲಿ ಭಕ್ತಿ, ವಿರಕ್ತಿ, ರಾಜನೀತಿ ಹಾಗೂ ಜ್ಞಾನಕ್ಕೆ ಸಂಬಂಧಿಸಿದ ಅನೇಕ ಕಥೆಗಳನ್ನು ಹೇಳುತ್ತಿದ್ದನು. ವರ್ಷ ಋತುವಿನಲ್ಲಿ ಆಕಾಶದಲ್ಲಿ ಕವಿದಿರುವ ಮೋಡಗಳು ತುಂಬಾ ಚೆಲುವಾಗಿ ಕಂಗೊಳಿಸುತ್ತಿದ್ದವು. ಶ್ರೀರಾಮನು ಹೇಳುತ್ತಾನೆ, ಲಕ್ಷ್ಮಣ, ನೋಡಿದೆಯಾ? ವೈರಾಗ್ಯದಲ್ಲಿ ಅನುರಕ್ತನಾದ ಗೃಹಸ್ಥನು ವಿಷ್ಣು ಭಕ್ತನನ್ನು ದರ್ಶಿಸಿ ಹರ್ಷಿಸುವಂತೆ ಮೋಡಗಳನ್ನು ಕಂಡು ನವಿಲುಗಳ ಹಿಂಡು ಆನಂದ ಅತಿರೇಕದಿಂದ ಜಾಗರವಾಡುತ್ತಿವೆ. ಆಕಾಶದಲ್ಲಿ ಮೋಡಗಳು ಗಂಭೀರವಾಗಿ ಗರ್ಜಿಸುತ್ತಿವೆ. ನನಗೆ ಪ್ರಿಯಳಾದ ಸೀತೆಯು ಬಳಿಯಿಲ್ಲದೆ ಮನಸ್ಸು ತಲ್ಲಣಿಸುತ್ತಿದೆ. ದುಷ್ಟರ ಪ್ರೀತಿಯು ಅಸ್ಥಿರವಾಗುವಂತೆ ವಿದ್ಯುಲ್ಲತೆಯು ಕ್ಷಣಕಾಲ ಮಿಂಚಿ ಮೋಡಗಳಲ್ಲಿ ಮರೆಯಾಗುತ್ತಿದೆ. ವಿದ್ಯೆಯನ್ನು ಪಡೆದ ಸಜ್ಜನರು ನಮ್ರವಾಗುವಂತೆ ಮೋಡಗಳು ನೆಲಕ್ಕೆ ಬಾಗಿ ಮಳೆಗರೆಯುತ್ತಿವೆ. ದುಷ್ಟರ ನಿಂದೆಯನ್ನು ಸಂತರು ಸಹಿಸುವಂತೆ ಈ ಪರ್ವತಗಳು ಮಳೆಯ ಹೊಡೆತವನ್ನು ಸಹಿಸುತ್ತಿವೆ.
ಕೊಂಚ ಹಣ ಸಿಕ್ಕಿದಾಕ್ಷಣ ದುಷ್ಟರಿಗೆ ತಲೆ ತಿರುಗುವಂತೆ ಸಣ್ಣ ನದಿಗಳು ತುಂಬಿ ದಡವನ್ನು ಕೆಡಹುತ್ತಾ ಹರಿಯುತ್ತಿವೆ. ಶುದ್ಧ ಜೀವಿಯು ಮಾಯೆಯಿಂದ ಲಿಪ್ತವಾಗಿ ಮಲಿನವಾಗುವಂತೆ ಶುದ್ಧವಾದ ನೀರು ನೆಲಕ್ಕೆ ಬೀಳುತ್ತಲೇ ರಾಡಿಯಾಗಿದೆ. ಸದ್ಗುಣಗಳು ಒಂದೊಂದಾಗಿ ಸಜ್ಜನರ ಬಳಿ ಬಂದು ಸೇರುವಂತೆ ನೀರು ಒಟ್ಟುಗೂಡಿ ಕೆರೆಗಳನ್ನು ತುಂಬುತ್ತಿದೆ. ಜೀವಿಯು ಶ್ರೀಹರಿಯಲ್ಲಿ ಒಂದಾಗಿ ಜನನ ಮರಣಗಳಿಂದ ಮುಕ್ತವಾಗಿ ಲೀನವಾಗುವಂತೆ ನದಿಯ ನೀರು ಸಮುದ್ರವನ್ನು ಸೇರಿ ತದಾಕಾರವಾಗಿ ಲೀನವಾಗುತ್ತಿದೆ. ಭೂಮಿಯು ಹಸಿರು ಹುಲ್ಲಿನಿಂದ ಆವೃತವಾಗಿದೆ. ಪಾಖಂಡ ಮತಗಳ ಪ್ರಚಾರದಿಂದ ಸದ್ಗ್ರಂಥಗಳು ಲುಪ್ತವಾಗುವಂತೆ ಹುಲ್ಲಿನಿಂದಾಗಿ ದಾರಿಯು ಮುಚ್ಚಿ ಹೋಗಿದೆ. ಒಟು ಸಮುದಾಯವು ವೇದಘೋಷ ಮಾಡುತ್ತಿರುವರೋ ಎಂಬಂತೆ ಎಲ್ಲ ಕಡೆಗಳಲ್ಲಿ ಕಪ್ಪೆಗಳು ಒಟಗುಟ್ಟುತ್ತಿವೆ. ಅನೇಕಾನೇಕ ಗಿಡ ಮರಗಳಲ್ಲಿ ಹೊಸ ಚಿಗುರು ಬಂದು ಸಾಧಕರ ಮನಸ್ಸು ವಿವೇಕ ಪ್ರಾಪ್ತವಾದ ಬಳಿಕ ಶೋಭಿಸುವಂತೆ ಎಷ್ಟೊಂದು ಸೋಂಪಾಗಿ ನಳನಳಿಸುತ್ತಿದೆ. ಶ್ರೇಷ್ಠ ರಾಜ್ಯದಲ್ಲಿ ದುಷ್ಟರಿಗಾಗುವ ಗತಿಯಂತೆ, ಅಂದರೆ ದುಷ್ಟರ ಕುತಂತ್ರಗಳೆಲ್ಲ ವಿಫಲವಾಗುವಂತೆ ಎಕ್ಕೆ ಹಾಗೂ ಜವಾಸ ಎಂಬ ಗಿಡಗಳ ಎಲೆಗಳೆಲ್ಲ ಉದುರಿ ಬೋಳಾಗಿ ಹೋಗಿವೆ. ಕ್ರೋಧದಿಂದಾಗಿ ಧರ್ಮವು ಅಡಗಿ ಹೋಗಿರುವಂತೆ ಮಳೆಯಿಂದಾಗಿ ಧೂಳು ಹುಡುಕಿದರೂ ಸಿಗದಂತಾಗಿದೆ. ಪರೋಪಕಾರಿಯಾದ ಪುರುಷನ ಸಂಪತ್ತಿನಂತೆ ಪೃಥ್ವಿಯು ಸಸ್ಯ ಶ್ಯಾಮಲೆಯಾಗಿ ಶೋಭಿಸುತ್ತಿದೆ. ಡಾಂಬಿಕರ ಗುಂಪು ಒಂದೆಡೆ ಸೇರಿರುವಂತೆ ಇರುಳಿನ ಕಗ್ಗತ್ತಲೆಯಲ್ಲಿ ಮಿಣುಕು ಹುಳುಗಳು ಕಂಗೊಳಿಸುತ್ತಿವೆ. ಉಚ್ಛೃಂಖಲ ಪ್ರವೃತ್ತಿಯ ಸ್ತ್ರೀಯರು ಕೆಟ್ಟು ಹೋಗುವಂತೆ ಭಾರೀ ಮಳೆಯಿಂದಾಗಿ ಹೊಲಗಳ ತೆವರು, ಅಂದರೆ ಹೊಲಗಳ ಮಡಿ ಹಾಳಾಗಿ ಹೋದವು. ವಿದ್ವಾಂಸರು ಮದ ಮೋಹ ದುರಭಿಮಾನಗಳನ್ನು ಸಮೂಲವಾಗಿ ಕಿತ್ತೊಗೆಯುವಂತೆ ಬುದ್ಧಿವಂತರಾದ ರೈತರು ಹೊಲಗದ್ದೆಗಳಲ್ಲಿ ಬೆಳೆದ ಕಳೆಗಳನ್ನು ಕೀಳುತ್ತಿದ್ದಾರೆ. ಕಲಿಯುಗವು ಕಾಲಿಟ್ಟ ಕೂಡಲೇ ಧರ್ಮವು ಕಾಲು ಕೀಳುವಂತೆ ವರ್ಷ ಕಾಲವು ಪ್ರಾರಂಭವಾಗುತ್ತಲೇ ಚಕ್ರವಾಕಗಳು ಕಣ್ಮರೆಯಾಗಿವೆ. ಹರಿಭಕ್ತನ ಹೃದಯದಲ್ಲಿ ಕಾಮ ಕ್ರೋಧಗಳು ಉದಿಸದಂತೆ ಬಂಜರು ನೆಲದಲ್ಲಿ ಮಳೆಯಾದರೂ ಹುಲ್ಲೂ ಕೂಡ ಬೆಳೆಯುತ್ತಿಲ್ಲ. ಉತ್ತಮ ಪ್ರಭುತ್ವವನ್ನು ಪಡೆದ ಪ್ರಜೆಗಳು ಎಲ್ಲ ವಿಧದಿಂದ ಸಮೃದ್ಧಿಯನ್ನು ಹೊಂದಿದಂತೆ ನಾನಾ ವಿಧವಾದ ಜಂತು ಸಂಕುಲಗಳಿಂದ ತುಂಬಿ ಪೃಥ್ವಿಯು ಶೋಭಿಸುತ್ತಿದೆ.
ಜ್ಞಾನ ಪ್ರಾಪ್ತವಾದಾಗ ಇಂದ್ರಿಯಗಳು ತಮ್ಮ ಚಾಂಚಲ್ಯವನ್ನು ತೊರೆದು ಶಾಂತವಾಗುವಂತೆ ವರ್ಷ ಋತು ಪ್ರಾರಂಭವಾಗುತ್ತಲೇ ಯಾತ್ರಿಕರು ತಮ್ಮ ಪ್ರಯಾಣವನ್ನು ನಿಲ್ಲಿಸಿ ಅಲ್ಲಲ್ಲೇ ತಂಗಿದ್ದಾರೆ. ಈ ಕಾರಣದಿಂದಾಗಿಯೇ ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಸದಾ ಪರಿವ್ರಾಜಕರಾಗಿ ಸಂಚಾರ ಮಾಡುವ ಯತಿಗಳು ಸಂಚಾರವನ್ನು ತೊರೆದು ಒಂದೇ ಕಡೆ ಚಾತುರ್ಮಾಸ್ಯ ವ್ರತವನ್ನು ಕೈಗೊಳ್ಳುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.